Hi ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಆ ಮುಧೋಳ್ ಮಾರ್ಕೆಟ್ಗೆ ದೋಸ್ತರು. ನೋಡ್ತಿರ್ಬೋದು ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋಸ್ತ್ರ. ಆ ಬೆಳಗ್ಗೆ ಏಳು ಗಂಟೆ ಮಾರ್ಕೆಟ್ ನೋಡೋಸ್ತ್ರ ಯಾವ ತರ ಐತಿ. ಆ ಇವತ್ತ ನಾನು ನೋಡ್ಕೊಂಡು ವಿಡಿಯೋ ಮಾಡತ್ತೀನಿ ದೋಸ್ತ್ರ. ಮಾರ್ಕೆಟ್ ಫುಲ್ ರಶ್ ಇದೆ ನೋಡೋಸ್ತ್ರ, ಫುಲ್ ಅಂದ್ರೆ ಫುಲ್ ರಶ್ ಐತಿ. ಆ ಎಲ್ಲ ನಾನಾ ತರ ಮರಿಗಳು ಬಂದ ಮತ್ತೆ ಅಲ್ಲಿ ನಿಮಗೆ ಗೊತ್ತಿರ್ಬೋದು ಮೇಕೆಗಳು ಬರ್ತದ ದೋಸ್ತ್ರ. ತುಂಬಾ ಜನ ಮೇಕೆಗೆ ವಿಡಿಯೋ ಮಾಡಂತ ಕೇಳತ್ತೀರಿ ದೋಸ್ತ್ರ. ಟೈಮ್ ಸಿಕ್ಕ ಮಾಡಿರ್ತೀವಿ ಆ ದೋಸ್ತ್ರ. ಮತ್ತೆ ಇಲ್ಲಿ ಏನಂತೆ ಜವಾರಿ ಮರಿಗಳು ಮರಿಗಳು ಬರ್ತವು. ಆ ಮತ್ತೆ ಆ ಎಳಗ ಮರಿನೂ ಜಾಸ್ತಿ ಬರ್ತದ ದೋಸ್ತ್ರ. ಆ, ಮತ್ತೆ ಆಟದ ಮರಿಗಳೆಲ್ಲ ಜಾಸ್ತಿ ಬರ್ತದ ದೋಸ್ತ್ರ. ಆಟದ ಮರಿಗಳು ಅಂತ ಹೇಳಿದ್ರೆ ನಾನಾ ತರ ಆ, ಆಟದ ಮರಿಗಳೆಲ್ಲ ಬರ್ತದ ದೋಸ್ತ್ರ. ಆ, ನೋಡ್ತಿರ್ಬೋದು ನೋಡ್ರಿ ಯಾವ ತರ ಫುಲ್ ರಶ್ ಐತಿ ಮಾರ್ಕೆಟಿಂಗ್ ದೋಸ್ತ್ರ. ಇವತ್ತಿನ ವಿಡಿಯೋದಾಗ ಯಾವ ತರ ಮರಿ ಯಾವ ತರ ರೇಟ್ ನಡೆದ ಎಲ್ಲ ನಿಮ್ಗೆ ಪೂರ್ತಿ ವಿಡಿಯೋ ತಿಳಿಸ್ಕೊಡ್ತೀನಿ ದೋಸ್ತ್ರ. ವಿಡಿಯೋ ಯಾರು ಸ್ಕಿಪ್ ಮಾಡಿದ್ರೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗ ಮಗ್ಳು ಬರ್ ಬೆಲ್ಲಕ್ಕೆ ಕ್ಲಿಕ್ ಮಾಡ್ಕೊಂಡು ಅಂದ್ರೆ ದೋಸ್ತ್ರ ನೆಕ್ಸ್ಟ್ ಮರಿ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತದೆ. ಬರ್ರಿ ದೋಸ್ತ್ರ, ವಿಡಿಯೋ ಶುರು ಮಾಡೋಣ.
ಹದಿನೇಳುವರೆ ಹದಿನೇಳುವರೆ ಒಂದಕ್ಕೆ ಇದು ಹತ್ತೊಂಬತ್ತುವರೆ.
ಈ ಜಾಲ ಹತ್ತೊಂಬತ್ತು ರೀ ಯಬ್ಬ ರೇಟ್.
ಹತ್ತೊಂಬತ್ತುವರೆ.
ಬರ್ರಿ ದೋಸ್ತರ, ಇಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ ದೋಸ್ತ. ಇಲ್ಲೆಲ್ಲ ಸ್ವಲ್ಪ ಫ್ರೀಡಮ್ ಐತಿ. ಮರಿಗಳೆಲ್ಲ ಆ ಕಡೆ ಫುಲ್ ರಶ್, ಈ ಕಡೆ ತಗೊಂಬಂದ್ರ ಇಲ್ಲಿ ರೇಟ್ ಕೇಳೋಣ ಬರ್ರಿ ದೋಸ್ತ. ಯಾವ ತರದ ಇಲ್ಲೊಂದು ಕರಿಗಣ್ಣಿನ ಮರಿ ಐತಿ ನೋಡೋಸ್ತ್ರ. ಅಣ್ಣ, ಎಷ್ಟ್ ತಿಂಗಳು ಇದ್ವು ಅಣ್ಣ ಮರಿ?
ಒಂದು ಆರು ತಿಂಗಳು.
ಆರು ತಿಂಗಳದ್ದೇನ? ಏನ್ ಹೇಳ್ತೀರ ಅಬ್ಬರ?
ಇಪ್ಪತ್ತೆರಡು ಅಣ್ಣ.
ಇಪ್ಪತ್ತೆರಡು ನಡತ್ತೇನೆ ಅಬ್ಬರ?
ಹದಿನೇಳುವರೆ ಕೇಳ್ತೀರಿ.
ಹದಿನೇಳುವರೆ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀನಿ?
ಹದಿನೆಂಟು ಕೊಡ್ರಿ.
ಹದಿನೆಂಟು ಸಾವಿರ ನೋಡು ಸರ್, ಫೈನಲ್ ಹದಿನೆಂಟು ಸಾವಿರ ಆದ್ರೂ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ನೋಡ್ತಿರ್ಬೋದು, ಸಣ್ಣ ಮರಿ ನೋಡೋಸ್ರಿ. ಇನ್ನು ಇಲ್ಲೆಲ್ಲ ಇದೆ ನೋಡೋಸ್. ಎಳಗ ಮರಿಗಳೆಲ್ಲ ಕಟ್ಟಿದಾರೆ ನೋಡ್ರಿ. ಇಲ್ಲೊಂದೈತಿ ನೋಡೋಸ್, ಈ ಮರಿ ಚೆನ್ನಾಗಿದೆ ನೋಡೋಸ್. ಯಾರ್ದನಿದೆ ನಿಮ್ದ?
ನಮ್ಮದಲ್ರಿ.
ನಿಮ್ದಲ್ಲ ಅವ್ರದಲ್ಲ ಅಂತ ನೋಡ್ರಿ. ಇಲ್ಲಿ ಐತಿ ನೋಡ್ರಿ, ಇದು ಚೆನ್ನಾಗೈತಿ ನೋಡ್ರಿ. ಅಣ್ಣ, ಯಾರು ನಿಮ್ದ? ಎಷ್ಟಲ್ಲ?
ಎಂಟಲ್ಲ ಇಲ್ಲ.
ಎಂಟಲ್ಲ ಐತ್ರಿ. ಆ ಏನ್ ಹೇಳ್ತೀರಿ ವ್ಯಾಪಾರ?
ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಆ ನಡತೇನೆ ವ್ಯಾಪಾರ?
ಹಾಂ, ನಡ್ದೈತೆ.
ಎಷ್ಟು ತನಕ ಕೇಳತ್ತಾರ?
ಮೂವತ್ತೈದು ಕೇಳೋದ್ರ ಮೂವತ್ತೈದು.
ಮೂವತ್ತೈದರ ತನಕ ನಡತೈತಿ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತೀರಿ?
ನಾವು ನಲ್ವತ್ತೆರಡು ಹಿಡಿದು
ನಲ್ವತ್ತೆರಡು ನೋಡೋ, ಫೈನಲ್ ನಲ್ವತ್ತೆರಡು ಬಂದ್ರೆ ಕೊಡ್ತೀವಿ ಅಂದ್ರೆ ನೋಡ್ರಿ ಮರಿ. ಇದೇ ಒಂದ್ ಐತಿ ಕೊಟ್ರ?
ಇದು ಒಂದು ಐತೆ.
ಇದು ಒಂದೈತಿ, ಇಲ್ಲೊಂದ್ ಐತಿ ನೋಡ ಸರ್. ಅಣ್ಣ, ಇದೆಷ್ಟಲ್ಲ? ಎರಡಲ್ಲ. ಆ ಎರಡಲ್ಲಿ ಬಂದು ಎಷ್ಟು ತಿಂಗಳೈತಿ?
ಎರಡು ತಿಂಗಳಾಯ್ತು.
ಎರಡು ತಿಂಗಳೈತೆ. ನಾನು ಏನ್ ಹೇಳ್ತೀರಿ ವ್ಯಾಪಾರ ಇದು?
ಮೂವತ್ತೆಂಟು ಹೇಳಿ.
ಮೂವತ್ತೆಂಟು ನಡತೇನೆ ವ್ಯಾಪಾರ?
ನಡೆದೈತಿ.
ಎಷ್ಟು ತನಕ ಕೇಳತ್ತಾರ?
ಇಪ್ಪತ್ತೆಂಟು ಕೇಳ್ತಾರೆ.
ಇಪ್ಪತ್ತೆಂಟರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ಮೂವತ್ತಾರು
ಮೂವತ್ತು ಸಾವಿರ ಆದ್ರ ನೋಡ ಸರ್, ಫೈನಲ್ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀವಿ ಅಂದ್ರೆ ನೋಡ್ರಿ ಮಾಲಕ್ರು. ಕೊಟ್ರೇನ್ರಿ? ಇದೊಂದ್ ಐತೆ, ಇನ್ನೊಂದ್ ಐತೇನ್ರಿ? ಹಾ, ಹೆಂಗೈತ್ರಿ ಇವತ್ತು ವ್ಯಾಪಾರ, ಇವತ್ತಿನ ವ್ಯಾಪಾರ ಮಾಲಕ್ರಿ?
ಪರವಾಗಿಲ್ಲ.
ಪರವಾಗಿಲ್ಲ. ಒಟ್ ಮರಿ ಮೇಲೆ ಡಿಪೆಂಡ್, ಮರಿ ಬಾಳ್ ಕುಡಿತೇನ್ರಿ? ಹಾ, ಸ್ವಲ್ಪ ತಗೊಳ್ಳೋರು ರೇಟ್ ಕಮ್ಮಿ ಐತೆ ಅಂದಂಗ ಆತು ನೋಡೋ ಸರ್. ಸ್ವಲ್ಪ ರೇಟ್ ಡಲ್ ಐತೆ ಅಂತಾರ ನೋಡ್ರಿ ಮಾಲಕ್ರು. ಬರ್ರಿ ದೋಸ್ತರ, ನೋಡ್ತಿರ್ಬೋದು. ಆ ಮರಿ ನೋಡೋ ಸರ್, ಅಲ್ಲಿ ಕರ್ಯಾಕತ್ತಾರ ಮಾಲಕರು, ದೊಡ್ಡದು ಅಂತಾರ. ಎಳಗ ಮರಿ ನೋಡೋಸ್ತರ, ಯಾವ ತರ ರಶ್ ಐತಿ. ಇದೆಲ್ಲ ಫುಲ್ ಎಳಗ ಮರಿ ನೋಡೋಸ್ತರ. ನಿನ್ ಮಾಡ್ಲ್ಯಾ? ಏನ್ ಹೇಳ್ತೀವಿ ವ್ಯಾಪಾರ?
ವ್ಯಾಪಾರ ಹತ್ತುವರೆ ಅಂದಿನಿ.
ಹತ್ತುವರಿ. ಆ ಸಣ್ಣದೊಳ ಮರಿ
ಸಣ್ಣ ಮರಿ ಅದು ರೇಟ್ ಇದ್ದಂಗ ಹೇಳೀನಿ, ಬಿಳಿ ಮರಿ ರೇಟ್ ಅದು
ರೇಟ್ ಒಟ್ಟ ಕುರಿ ರೇಟ್ ಹೇಳಿ. ನಡ್ದವ್ ವ್ಯಾಪಾರ?
ನಡೆದಿಲ್ಲ.
ನಡೆದಿಲ್ಲ. ಹೆಂಗೈತಿ ಇವತ್ತಿನ ವ್ಯಾಪಾರ?
ವ್ಯಾಪಾರ ಜೋರ್ ಐತಿ ಇವತ್ತು.
ಜೋರ್ ಐತಿ. ನಾಲ್ಕು ಇವ್ನ ಹೆಂಗ ಹೇಳ್ತೀರಿ? ದೊಡ್ಡ ಅಂತೀರಿ? ಹದ್ಮೂರುವರಿ ನೋಡೋಸ್ತ್ರ, ಹದ್ಮೂರುವರಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಆ ನಡತೇನೆ ವ್ಯಾಪಾರ? ಎಷ್ಟು ಮಟ್ಟ ಕೇಳತ್ತಾರ? ಹತ್ತುವರಿ ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ? ಹನ್ನೊಂದುವರಿ ನೋಡ ಸರ್, ಫೈನಲ್ ಹನ್ನೊಂದುವರಿ ಅಂತ ನೋಡ್ರಿ. ಇವು ಚೆನ್ನಾಗ್ ನೋಡ್ರಿ. ಇದು ಒಂದೇ ಸಿಂಗಲ್ ಆದ್ರ
ಹದಿನಾಲ್ಕುವರೆ.
ಹದಿನೈದು ನೋಡ ಸರ್, ಸಿಂಗಲ್ ಆದ್ರೆ ಹದಿನೈದು ಅಂತಾರ. ಒಟ್ಟು ಕೊಟ್ಟು ಆದ್ರೆ ಹನ್ನೊಂದುವರಿ ಮಾಡಿ ಕೊಡ್ತೀನಿ ನೋಡ ಸರ್. ಒಟ್ಟು ಕೊಟ್ಟು ಆದ್ರೆ ಹನ್ನೊಂದುವರಿ ಮಾಡಿ ಕೊಡ್ತೀನಿ ಅಂದ್ರೆ ನೋಡ್ರಿ ನಾಲ್ಕು.
ಏ ಹೋಲಿ ಬಿಳೆ, ಮಾತ್ ಮಾತಾಡ್ ನೂರು ರೂಪಾಯಿ.
ಇಲ್ಲೆಲ್ಲ ಅದ ನೋಡ ಸರ್ ಮರಿ, ಎಲ್ಲ ಫ್ಯೂಚರ್ ಇರುವಂತ ಮರಿಗಳು.
ಹಾ, ಮತ್ತ ಅದನ್ನ
ತಮ್ಮ ಎಷ್ಟದ ಮರಿ? ಹದಿನೈದು. ಆ ಏನ್ ಹೇಳ್ತೀರಿ ಅಪ್ಪರ ಇವಕ್ಕ? ಹನ್ನೆರಡುವರಿ. ಹನ್ನೆರಡುವರಿ ಸರ್ ಅಪ್ಪರ ಹೇಳತ್ತಾರ ನೋಡ್ರಿ ಮಾಲಕರು. ಆ ನಡೆದವಣ ಹತ್ತ ಮರಿ ಹೆಂಗ್ ಕೇಳತ್ತಾರ? ಹತ್ತುವರಿ ಹಂಗ. ಮತ್ ನೀವೇನ್ ಹೇಳಿದ್ರಿ ಫೈನಲ್? ಫೈನಲ್ ಹನ್ನೊಂದುವರಿ ಆದ್ರ, ಹತ್ತು ಮರಿ ಆದ್ರ, ಒಟ್ಟು ಕೊಟ್ಟು ಆದ್ರ ಹನ್ನೊಂದುವರಿನ? ಅಲ್ಲ, ಸಿಂಗಲ್ ತಕೊಂಡ್ರೆ ಹೆಂಗ್ ಕೊಡ್ತಿ, ಒಟ್ಟು ಕೊಟ್ಟು ಅಂದ್ರೆ ಹೆಂಗ್ ಕೊಡ್ತಿ? ಮರಿ ಮೇಲೆ ಡಿಪೆಂಡ್ ನೋಡ ಸರ್, ಮರಿ ಮೇಲೆ ಡಿಪೆಂಡ್ ಅಂತಾರ ನೋಡ್ರಿ ರೇಟ್. ಮಾಲಕರು ಮರಿ ಮೇಲೆ ಡಿಪೆಂಡ್ ಅಂತಾರ ನೋಡ್ರಿ. ಇಲ್ಲಿ ಅದ ನೋಡ್ರಿ, ಇಲ್ಲಿ ದೊಡ್ಡ ಲಾಟ್ ಅದು. ಹಾ ಸಗೋರ, ಎಷ್ಟದಾವ?
ಹತ್ತು ಮರಿ ನೋಡು.
ಹತ್ತು ಮರಿ. ಹೆಂಗ ಹೇಳ್ತೀರಿ ಅಪ್ಪರು? ಹನ್ನೆರಡು. ಹಾ, ನಡೆದವನ ವ್ಯಾಪಾರ?
ಕೇಳತ್ತಾರ.
ಎಷ್ಟು ತನಕ ಕೇಳ್ತಾರೆ?
ಹತ್ತು ಸಾವಿರ ಕೇಳತ್ತಾರ.
ಹತ್ತು ಸಾವಿರ ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಹನ್ನೊಂದು ಸಾವಿರ ಕೊಡಿದ್ದೀವಿ.
ಹನ್ನೊಂದು ನೋಡ ಸರ್, ಫೈನಲ್ ಹನ್ನೊಂದು ಸಾವಿರ ಹೇಳ್ತಾರೆ ನೋಡ್ರಿ ದೋಸ್ತರು. ನೋಡ್ರಿ, ಇವು ವ್ಯಾಪಾರ ಅದ ಅಂತ ನೋಡ್ರಿ ಜಸ್ಟ್ ಈಗ. ಎಷ್ಟದ ಮರಿಗಳು ಇವು? ಎಂಟು. ಎಂಟು ಮರಿಗಳು ವ್ಯಾಪಾರ ಅದನ್ರಿ? ಹೆಂಗದ್ರಿ ವ್ಯಾಪಾರ ಮಾಲಕ್ರ? ಏಳು ಸಾವಿರ ಹಂಗ ನೋಡ್ರಿ ಸರ್, ಏಳು ಸಾವಿರ ಹಂಗ ಜಸ್ಟ್ ವ್ಯಾಪಾರ ಅದ ಅಂತ ನೋಡ್ರಿ. ಇವ್ರೇನ್ ಹೇಳಿದ್ರು ಮಾಲಕ್ರ ಮೊದಲ್ ರೇಟ್? ವ್ಯಾಪಾರ ಏನ್ ಹೇಳಿದ್ರು ಅವ್ರು? ಎಂಟು ಸಾವಿರ ವ್ಯಾಪಾರ ಹೇಳಿದ್ರೇನ್ರಿ? ಏಳು ಸಾವಿರ ಮಾಡಿ ತಗೊಂಡ್ರಿ ನೋಡ ಸರ್, ಎಂಟು ಸಾವಿರ ವ್ಯಾಪಾರ ಹೇಳಿದ್ರಂತ ಏಳು ಸಾವಿರ ಮಾಡಿ ತಗೊಂಡ್ರ ಅಂತ ನೋಡ್ರಿ. ಅವ್ರ ಮಾಲಕ್ರ ನಿಮ್ದು ಮುಧೋಳ ನಿಮ್ದ್ರಿ?
ನಮ್ದು ಮುಧೋಳ.
ಇಲ್ಲೇ ಲೋಕಲ್ ಏನ್ರಿ? ಇಲ್ಲೇ ಲೋಕಲ್ದಾರ ಅಂತ ನೋಡ್ರಿ. ಎಂಟು ಮರಿ ಜಸ್ಟ್ ಸೋಲ್ಡ್ ಔಟ್ ಅದು ನೋಡ್ರಿ. ಆ ಏಳ್ರಂಗಿ ಇವು. ಇವ್ರ ಅನ್ರಿ ಮಾಲಕ್ರಿ? ಇವ್ರ ಅಂತ ನೋಡಿ ತೊಂದ್ರೆ ಫಾರ್ಮಿಗೆ ಏನ್ರಿ ನಿಮ್ಗ?
ಹೌದ್ರಿ.
ಆ ಎಷ್ಟದ್ರಿ ಫಾರ್ಮಿ ಮರಿ?
ಮುನ್ನೂರು.
ಮುನ್ನೂರು. ಎಷ್ಟು ಮುನ್ನೂರದನ್ರಿ?
ಹಾ, ಮುನ್ನೂರು.
ನೋಡೋಸ್ರಿ ಮುನ್ನೂರ್ ಮರಿಗಳದ ಅಂತ ನೋಡ್ರಿ. ವರ್ಷ ಒಂದ್ ಸೀಸನ್ ಎಷ್ಟ್ ಹಾಕ್ತಿರಿ?
ಆರು ತಿಂಗಳು.
ಆರ್ ತಿಂಗಳಂಗ ಹಾಕ್ತೀರೇನ್ರಿ? ಆ ವರ್ಷಕ್ಕೆ ಒಂದ್ ಎಷ್ಟ್ ಎಷ್ಟ್ ಮರಿ ಹಾಕ್ತಿರಿ? ಒಟ್ಟ ಎರಡ್ ಸಾವಿರ ಎರಡ್ ಸಾವಿರ ತನ ಹಾಕ್ತಿರಲ್ಲ ನೋಡ್ರಿ, ಎರಡ್ ಸಾವಿರ ತನ ಹಾಕ್ತಾರ ಅಂತ ನೋಡ್ರಿ ಮರಿ. ನಿಮ್ ಫಾರ್ಮ್ ಎಲ್ಲಿ ಎಲ್ಲಿ- ಎಲ್ಲಿ ಬರ್ತೀರಿ?
ನಮ್ಮದು ಫಾರ್ಮ್ ಕಂಕನವಾಡಿ.
ಕಂಕನವಾಡಿ. ಆ ಅದ್ರ ಹೆಸರು?
ಅದ್ರ ಹೆಸರು ಫಾರ್ಮ್ ಹೆಸರು ಫಾರ್ಮ್ ಹೆಸರು ಫಾರ್ಮ್ ಹೆಸರು ಗೋ ಫಾರ್ಮ್. ಗೋ ಫಾರ್ಮ್.
ಗೋ ಫಾರ್ಮ್, ಗೋ ಫಾರ್ಮ್ ಅಂತ ನೋಡ್ರಿ. ಕಂಕನವಾಡಿ ಅಂತೇಳಿ ಬರ್ತಂತ. ಒಂದು ಸೀಸನ್ ಎರಡ್ ಸಾವಿರ ಮರಿ ಹಾಕ್ತಾರಂತ ನೋಡ್ರಿ ಮಾಲಕ್ರು. ಎರಡ್ ಸಾವಿರ ಮರಿ ಹಾಕ್ತಾರಂತ ನೋಡ್ರಿ ಮಾಲಕ್ರು. ಇಲ್ಲೆಲ್ಲ ಅದ ನೋಡಸ್ರಿ, ಇವು ಚೆನ್ನಾಗದ ನೋಡಸ್ರಿ ಎಲ್ಲ. ಆ ಚೆನ್ನಾಗಿರೋ ಮರಿಗಳು. ಮಾಲಕ್ರು ನಿಮ್ಮ ಅನ್ರಿ? ಎಷ್ಟದವ್ರಿ ಮರಿಗಳು?
ಇಪ್ಪತ್ತೊಂಬತ್ತು ಅದ ರೀ.
ಇಪ್ಪತ್ತೊಂಬತ್ ಮರಿಗಳು, ಇಪ್ಪತ್ತೊಂಬತ್ ಮರಿಗಳು ಅದಾವ ಅಂತ ನೋಡ್ರಿ. ಆ ಏನ್ ಹೇಳ್ತೀರಿ ವ್ಯಾಪಾರ ಇವಕ್ಕ?
ಈಗ ಹನ್ನೆರಡು ವರ್ಷ.
ಹನ್ನೆರಡುವರೆ ಸಾವಿರ ನಡೆದ ಅನ್ರಿ ಮಾಲಕ್ರ ವ್ಯಾಪಾರ?
ಹಾಂ, ನಡ್ದಾವ್ರಿ.
ಎಷ್ಟು ತನ ನಡೆದವು?
ಹತ್ತು ಸಾವಿರ ಕೇಳ್ತಾರೆ.
ಹತ್ತು ಸಾವಿರದಂಗ. ಮತ್ ನೀವು ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ?
ಫೈನಲ್ ಹತ್ತುವರೆ ಆದ್ರೆ ಬರ್ತೀವಿ.
ಹತ್ತುವರೆ ಆದ್ರ ನೋಡೋಸ್ರ, ಹತ್ತುವರೆ ಆದ್ರ ಕೊಡ್ತಾರ ಅಂತ ನೋಡ್ರಿ. ಒಟ್ಟು ಕೊಟ್ಟು ಆದ್ರ ಏನ್ರಿ ಸಿಂಗಲ್ ಆಗಿ ತೊಂದ್ರು?
ಇವು ಸಿಂಗಲ್ ಸಿಂಗಲ್ ತೊಗೊಂಡ್ರಿ.
ಸಿಂಗಲ್ ಸಿಂಗಲ್ ತೊಂದ್ರ ಅದ್ರ ಮೇಲೆ ಅದ್ರ ಬೇರೆ ರೇಟ್ ಏನ್ರಿ? ಹಾ, ಸಿಂಗಲ್ ಸಿಂಗಲ್ ತೊಂದ್ರ ಬೇರೆ ರೇಟ್ ಅಂತಾರ. ಒಟ್ಟು ಕೊಟ್ಟು ಅದ್ ಹತ್ತುವರೆ ಬಂದ್ರೆ ಕೊಡ್ತೀನಿ ಅಂತ ನೋಡಸ್ರ. ಮರಿ ಚೆನ್ನಾಗದ ನೋಡಸ್ರಿ ಎಲ್ಲ. ಅಣ್ಣ ಯಾವ್ರಿ?
ನಮ್ದು ಚಿಂಚಲಗಟ್ಟಿ ತಾಂಡ ರೀ.
ಯಾವ್ದ್ರಿ?
ಚಿಂಚಲಗಟ್ಟಿ ತಾಂಡ.
ಚಿಂಚಲಿಗಟ್ಟಿ ತಾಂಡ. ಆ ಚಿಂಚಲಿಗಟ್ಟಿ ತಾಂಡ ಅಂತ ನೋಡ್ರಿ. ರೈತ್ರಲ್ರಿ? ಆ ರೈತರು ನೋಡ್ರಿ.
ಹಾಂ ರೀ.
ಆ ಮರಿಗಳು ಇರ್ತಾವನ್ರಿ ಯಾವಾಗ ನಿಮ್ಮ ಹತ್ರ?
ಫಿಕ್ಸ್ ಇರ್ತಾವ್ರಿ.
ಫಿಕ್ಸ್ ಮರಿಗಳು ಇರ್ತಾವ ಅಂತ ನೋಡ್ರಿ. ಆ ನಿಮ್ಮ ಹೆಸರಿನ?
ಕಾಶಿನಾಥ್ ಅಂತ.
ಕಾಶಿನಾಥ. ನಿಮ್ ನಂಬರ್ ಹೇಳ್ರಿ.
Double nine zero one six zero eight two five three.
Double nine zero one six zero eight two five three ನೋಡಿದ್ರೆ ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅನ್ನಾರ ಎನಿ ಟೈಮ್ ಮರಿಗಳು ಇರ್ತಾವ ಅಂತ ನೋಡ್ರಿ. ಆ, ಯಾರು ಬೇಕಾದ್ರೆ ಕಾಲ್ ಮಾಡಿ ಕೇಳ್ಬೋದು. ದೋಸ್ತ ನೋಡ್ರಿ, ಮಳೆ ಬಂದಿರೋ ಕಾರಣ ನೋಡ್ತಿರ್ಬೋದು, ಕೆಲವೊಂದ್ ಗಾಡಿ ಬೇಗ ಹೋಗ್ತಿದಾವೆ. ಎಲ್ಲಿ ಮಾರ್ಕೆಟ್ ಇಲ್ಲೆಲ್ಲ ಚಾಟಿ ನಿಂತಿದಾರೆ ನೋಡ್ರಿ. ಮಳೆ ಮರಿಗಳೆಲ್ಲ ಹಾಕೊಂಡು ಈ ಕಡೆ ಚಾಟಿ ನಿಂತಿದ್ದಾರೆ. ಬಾದಾಮಿ ಏನ್ ಮರಿ ತಗೊಂಡ್ ಬಂದಿದ್ರೇನ್ರಿ? ಕೊಟ್ರಿ? ಹೆಂಗ ಹೆಂಗ್ ಕೊಟ್ರಿ? ಯಾವ ಎಳಗನ ಜವಾರಿ? ಜವಾರಿ ಎಳಗ ಹೆಂಗ್ ಕೊಟ್ರಿ ಮರಿ? ಒಂಬತ್ತುವರೆ ಹಂಗ. ಎಷ್ಟಿದ್ರಿ?
ಇಪ್ಪತ್ತು ಮರಿಗಳು. ಹೆಂಗ್ ರೇಟ್ ದುಬಾರಿ ಐತೆ ಕಮ್ಮಿ ಐತ್ರಿ ಇವತ್ತು? ರೇಟ್ ಕಡಿಮೆ ಐತೆ, ರೇಟ್ ಕಡಿಮೆ ಐತೆ ಅಂತ ನೋಡ್ರಿ ಮುಧೋಳ ಮಾರ್ಕೆಟ್. ಮಾಲಕರು ಮರಿ ತಂದಿದ್ರಂತೆ, ಕೊಟ್ಟಿದಾರಂತ ನೋಡ್ರಿ. ಬರ್ರಿ ದೋಸ್ತರ, ಮಳೆ ಪಳೆ ಎಲ್ಲ ಸ್ಟಾರ್ಟ್ ಆಗಿದೆ ದೋಸ್ತರ. ಆ ನೋಡು ಬರ್ರಿ ಹೆಂಗೈತಿ ಮಳಿ ಟೈಮ್ನಾಗ ರೇಟ್ ಹೆಂಗಿರ್ತದೆ. ಇಲ್ಲೆಲ್ಲ ಕಟ್ಟಿದಾರೆ ನೋಡ್ ದೋಸ್ತರ, ಎಲ್ಲ ನೋಡ್ತಿರಲ್ಲ ಮಳೆ ಬಂದ್ರೆ ಕಾರಣ ಒಳಗಡೆ ಕಟ್ಟಿದ.
ಎಲ್ಲಾರು ಮಾಡಕತ್ರ ನನಗೂ ತಾಪ ಆತು.
ಇಲ್ಲೊಂದ್ ಮರಿ ಐತ್ ಬರ್ರಿ ದೋಸ್ತರ, ಜಾಲ ಸ್ವಲ್ಪ ಮರಿ ಚೆನ್ನಾಗೈತ್ ನೋಡಸ್ತರ. ಗೆರಿ ಪರಿ ಬಿದ್ದು ಯಾರ್ದ್ರಿ ಇದು? ಬೇರೆದಾರ್ದ? ನಿಮ್ದಲ್ಲೇನ? ನಿಮ್ದ ಅಲ್ಲ ಅಲ್ಲ ಅಂತ ನೋಡಿ ಬೇರೆದಾರ್ದು. ಎಷ್ಟೆಲ್ಲ ಐತೆ ಗೊತ್ತಿಲ್ಲ ಬ್ರದರ್. ಆ ಒಟ್ನಲ್ಲಿ ಗೆರಿ ಪರಿ ಬಿದ್ದಾವ. ಆಟದ ಮರಿ ಇರ್ಬೋದು ದೋಸ್ತರ. ಜಾಲ್ ಮರಿ ನೋಡ್ರಿ, ಜಾಲ್ ಮರಿ ಚೆನ್ನಾಗೈತ್ ನೋಡಸ್ತರ. ಲೆಂತ್ ಐತಿ, ಸ್ವಲ್ಪ ಗಿಡ್ಡ ಐತಿ. ಸೌಕರ ಎಷ್ಟ್ ತಿಂಗಳದೈತಿ ಮರಿ? ಏಳು ತಿಂಗಳದ್ದು. ಏಳು ತಿಂಗಳದ ಐತಿ ಅಂತ ನೋಡ್ರಿ ಮಾಲಕರ ಮರಿ. ಆಟದ ಮರಿ ಇಲ್ಲಿ ಹಾಕಿಲ್ಲ, ಕಣಕಿನಕ್ಕೆ ಹಾಕಿಲ್ಲ, ಕಣಕಿನಕ್ಕೆ ಹಾಕಿಲ್ಲ ಅಂತಾರೆ.
ಹ್ಮ್ ಕನಕದ ಹಾಕಿಲ್ಲ.
ಏನ್ ಹೇಳ್ತೀರಿ ಅಬ್ಬರ?
ಇಪ್ಪತ್ತೈದು
ಇಪ್ಪತ್ ನೀವ ತಗೊಂಡ್ರಿ ನೋಡ, ಇವ್ರ ತಗೊಂಡಾರಂತ ನೋಡ್ರಿ. ಇಪ್ಪತ್ತೈದು ಸಾವಿರ ಕೊಟ್ರಂತ ನೋಡ್ರಿ ಮರಿಗೆ. ಏನ್ ಹೇಳಿದ್ರ ಅವ್ರ ವ್ಯಾಪಾರ?
ಅವ್ರ ಇಪ್ಪತ್ತೆಂಟು ಇದ್ರನ.
ಇಪ್ಪತ್ತೆಂಟು ಹೇಳಿದ್ರ ನೋಡಸ್ರ. ಅವ್ರು ಇಪ್ಪತ್ತೆಂಟು ಸಾವಿರ ವ್ಯಾಪಾರ ಹೇಳಿದ್ರಂತ, ಇವ್ರು ಇಪ್ಪತ್ತೈದು ಸಾವಿರ ಮಾಡಿ ತಗೊಂಡಾರ ನೋಡಸ್ರ. ಮರಿ ಚೆನ್ನಾಗಿದೆ ನೋಡ, ಸೈಟ್ ಅಂತ ಆಲ್ಮೋಸ್ಟ್ ಇನ್ನು ಫ್ಯೂಚರ್ ಇರುವಂತ ಮರಿ. ಬರ್ರಿ ಇಲ್ಲೊಂದ್ ಐತಿ ನೋಡ್ರಿ. ಹಾ ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗ್ ಎಷ್ಟ್ ತಿಂಗಳ ಐತಿ ಎರಡಲ್ಲಿ ಬಂದು?
ಎಷ್ಟು ತಿಂಗಳ ಐತಿನಪ್ಪ?
ಅಲ್ಲ ಅಜ್ಮಾಸ್ ಒಂದ್ ಎರಡು ಎರಡೂವರೆ ತಿಂಗಳ.
ಒಂದು ಎರಡು ತಿಂಗಳು.
ಹ್ಮ್ ಎರಡು ತಿಂಗಳ ಐತೆ ಅಂತ ನೋಡ್ರಿ ಎರಡಲ್ಲಿ ಬಂದು. ಏನ್ ಹೇಳತ್ತೀರಿ ವ್ಯಾಪಾರ? ತಗೊಂಡ್ರಿ ಕೊಡೋದ?
ಕೊಡುದು
ಕೊಡೋದ. ಏನ್ ಹೇಳ್ತೀರಿ ವ್ಯಾಪಾರ?
ಮೂವತ್ನಾಲ್ಕು.
ಮೂವತ್ನಾಲ್ಕು. ಆ ನಡತೇನೆ ವ್ಯಾಪಾರ? ಇನ್ನೂ ಕೇಳಿಲ್ಲ. ಮತ್ ಫೈನಲ್ ಏನಾದ್ರು ಕೊಡ್ಬೇಕಂತಿದ್ರಿ?
ಹಲೋ, ಇಪ್ಪತ್ತೈದು ಇಪ್ಪತ್ತೇಳು ಆದ್ರೆ ಕೊಡು.
ಒಟ್ಟು ಇಪ್ಪತ್ತೈದ್ರ ಮೇಲೆ ಬಂದ್ರೆ ಕೊಡ್ತೀರಿ ನೋಡ ಸರ್. ಒಟ್ಟು ಇಪ್ಪತ್ತೈದ್ರ ಮೇಲೆ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ. ಮರಿ ಚೆನ್ನಾಗೈತೆ ನೋಡ ಸರ್, ತೋಳ ಕಡ್ಡಿಲ್ಲ. ಎರಡಲ್ಲಿ ಮರಿ, ಒಂದ್ ಮಾಗಣಿ ಇರುವಂತ ಮರಿ. ತಮ್ಮ ಎಷ್ಟಲ್ಲ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
ನಾಲ್ಕಲಾಗಿ ನಾಲ್ಕಲಾಗೈತಿ ಈಗ.
ನಾಲ್ಕು ದಿನ ನೋಡಸ್ರಿ. ನಾಲ್ಕ ನಾಲ್ಕಲ್ಲೇನ?
ನಾಲ್ಕಲಾಗೈತಿ.
ನಾಲ್ಕಲ್ ಮರಿ ಅಂತ ನೋಡಸ್ರ. ಎರಡಲ್ಲ ಅಂತ ಅಂದಂಗ ಐತ್ ನನಗ, ನಾಲ್ಕಲ್ ಮರಿ ಅಂತ.
ಇನ್ನೂ ಹಲ್ಲು ಕೆಡವಿಲ್ಲ, ಈಗ ಹಲ್ಲು ಎರ್ಚೈತಿ.
ಹೌದೇನ? ಈಗ ಅಲ್ಲಿ ಎರ್ಸಿದಂತ ನೋಡ್ರಿ ಮಾಲಕ್ರು. ಯಾವ್ದೇನಿದೆ?
ಕೆರೂರು ಕೆರೂರು ನಾವು ಗೊತ್ತಿಲ್ಲ.
ಕೆರೂರ್ದ. ಕೆರೂರ್ದ ನೋಡ್ರಿ ಅನ್ನೋರ್. ನಿಮ್ಮ ಹೆಸರನ್ನ?
ಅಣ್ಣಪ್ಪ.
ಅಣ್ಣಪ್ಪ. ಆ ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
ನಲವತ್ತೆರಡು.
ನಲವತ್ತೆರಡು. ಆ ನಡದೇನೆ ವ್ಯಾಪಾರ? ಎಷ್ಟು ತನಕ ಹೇಳ್ತೀರಿ?
ಮೂವತ್ತ್ ಮೂರು ಮಟ್ಟ ಕೇಳ್ಯಾರ, ನಮ್ದು ಲಾಸ್ಟ್ ಮೂವತ್ತಾರು.
ಮೂವತ್ತ್ ಮೂರು. ಮೂವತ್ತಾರು ಬಂದ್ರೆ ಕೊಡ್ತೀರಿ ನೋಡಸ್ರ. ಮೂವತ್ತಾರು ಬಂದ್ರೆ ಕೊಡ್ತಾರಂತ ನೋಡಸ್ರ. ಆ ಮರಿ ಚೆನ್ನಾಗೈತ್ ನೋಡಸ್ರ, ಗಡ್ಡೆ ಗಿಡ್ಡೆಗೆಲ್ಲ.
ಮರಿ ಬೇಕಿದ್ರೆ ಹಾಕಿ.
ಆ ಮರಿ ಬೇಕಾರ ಕೊಡ್ತಾರಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ. ನಮ್
ಡಬಲ್ ಒಂಬತ್ತು
ಡಬಲ್ ಒಂಬತ್ತು
ಎಪ್ಪತ್ತೆರಡು
ಎಪ್ಪತ್ತೆರಡು
ಮೂವತ್ತೊಂಬತ್ತು ಮೂವತ್ತೈದು ಲಾಸ್ಟ್
ಮೂವತ್ತೊಂಬತ್ತು ಮೂವತ್ತೈದು ಲಾಸ್ಟ್ ಇಪ್ಪತ್ತೆಂಟಲ್ಲ, ಲಾಸ್ಟ್ ಇಪ್ಪತ್ತೆಂಟು ನಂಬರ್ ನೋಡಿದ್ರೆ ಹಂಗ ಯಾರು ಬೇಕಾದ್ರೆ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು.
ಕೆರೂರ್.
ಇಲ್ಲೇ ನಮ್ಮ ಕೆರೂರ್ದು ಅಂತ ನೋಡ್ರಿ ಮರಿ.
ಕೆರೂರ್ ಅಂತ.
ಹಾ, ಇಲ್ಲೊಂದ್ ಐತಿ ನೋಡ್ರಿ ಅಣ್ಣ. ಎಷ್ಟಲ್ಲ ಎಷ್ಟಲ್ಲ ಅಲ್ಲ ಎಷ್ಟಲ್ಲ ಮರಿ?
ಮೂವತ್ತೈದು ರೀ. ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳೈತೆ?
ಎರಡಲ್ಲಿ ಬಂದು ಈಗ ಒಂದು ತಿಂಗಳ.
ಈಗ ಒಂದ್ ತಿಂಗಳೈತೆ. ಎರಡಲ್ಲಿ ಬಂದು ಈಗ ಜಸ್ಟ್ ಒಂದ್ ತಿಂಗಳೈತೆ ಅಂತಾರ ನೋಡ್ರಿ. ವ್ಯಾಪಾರ ಏನ್ ಹೇಳ್ತೀರಿ?
ಮೂವತ್ತೈದು.
ಮೂವತ್ತೈದು ನಡತೇನೆ ವ್ಯಾಪಾರ?
ಅಲ್ಲಿ ಅದಾನ.
ವ್ಯಾಪಾರ ನಡತೈತಿ ಇಪ್ಪತ್ತಾರ ಮೇಲೆ ನಡತೈತಿ ನೋಡ್ರಿ.
ಇಪ್ಪತ್ತಾರು ಇಪ್ಪತ್ತೆಂಟು ಕೇಳ್ರಿ.
ಇಪ್ಪತ್ತಾರು ಸಾವಿರ ಮೇಲೆ ನಡತೈತಿ ಅಂತ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ? ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತೊಂದು ಬಂದ್ರಿ.
ಮೂವತ್ತರ ಮ್ಯಾಗ ಬಂದ್ರ ನೋಡ ಸರ್, ಮೂವತ್ತರ ಮ್ಯಾಗ ಬಂದ್ರೆ ಕೊಡ್ತೀರಿ ಅಂತ ನೋಡ್ರಿ ಮಾಲಕರು. ಅಣ್ಣ ಇದೆಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕು ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳೈತಿನ?
ಒಂದೂವರೆ ತಿಂಗಳ.
ಒಂದೂವರೆ ತಿಂಗಳ. ಆಟದ ಮರಿ ನಾನು ಕಣಾಗಿನಾಗ ಕಣಾಗಿಲ್ಲ. ಆ, ಏನ್ ಹೇಳ್ತೀರಿ ವ್ಯಾಪಾರ?
ಐವತ್ತೆಂಟು.
ಐವತ್ತ ಎರಡು, ಐವತ್ತೆಂಟು ನೋಡೋಸ್ರ.
ಐವತ್ತೆಂಟು.
ಐವತ್ತೆಂಟು ಸಾವಿರ ವ್ಯಾಪಾರ ಹೇಳ್ತಾರೆ ನೋಡ್ರಿ ಮಾಲಕರು. ಕೇಳ್ಯಾರನ್ರಿ ಯಾರು? ಎಷ್ಟು ತನ ಇಡೋದು?
ನಲವತ್ತೆರಡರ ಮಟ್ಟ ಕೇಳ.
ನಲವತ್ತೆರಡು ಮಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಐವತ್ತು ಬಂದು.
ಐವತ್ತು ಸಾವಿರ ನೋಡು ಸರ್. ಫೈನಲ್ ಐವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಮರಿ ಮರಿ ನೋಡು ಸರ್, ಸೈಜ್ ಚೆನ್ನಾಗೈತಿ, ತೂಕ ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ. ಇಲ್ಲೊಂದ್ ಐತಿ ನೋಡ ಸರ್, ಇದು ಗೆರೆ ಪೆರೆ ಬಿದ್ದವು.
ಎಷ್ಟನ?
ಎಷ್ಟಲ್ರಿ ಮಾಲಕ್ರ?
ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ ಏನ್ರಿ?
ನಾಲ್ಕಲ್ಲ.
ನಾಲ್ಕಲ್ಲಿ ಬಂದ್ ಎಷ್ಟು ತಿಂಗಳಾಯ್ತು?
ಎರಡು ತಿಂಗಳ.
ಎರಡು ತಿಂಗಳಾಯ್ತು. ಕಣದ್ ಮರಿ ಏನೇನು?
ಹಾಂ, ಅಲ್ಲಲ್ಲೇ ಆಗೈತಿ.
ಹಾ, ಕಣಗಿನಾಗ ಏನೇನು? ಹಾಲಲ್ಲಾಗ. ಮತ್ತೆ ಈ ಗೆರೆ ಬಿದ್ದೈತಿ ಇದು?
ಈಗ ನಾಲ್ಕಲ್ಲಿ ಹಾಕಿದೇನು, ನಾಲ್ಕು ರೌಂಡ್.
ನಾಲ್ಕಲ್ಲೇ ನಾಲ್ಕು ರೌಂಡ್ ಹಿಡಿತೇನೆ ನೋಡು ಸರ್. ನಾಲ್ಕಲ್ಲೇ ನಾಲ್ಕು ರೌಂಡ್ ಹಿಡಿತ ಅಂತ ನೋಡ್ರಿ. ಯಾವ್ದ್ರಿ ಮರಿ?
ಕಾಡಕ್ಕೆ ಕಾಡಕ್ಕೆ.
ಕ್ಯಾಡ್ರಕೊಪ್ಪ. ಕ್ಯಾಡ್ರಕೊಪ್ಪದ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
ಮೂವತ್ತೆಂಟು ಹೇಳಿ.
ಮೂವತ್ತೆಂಟು. ಆ ನಡತೇನೆ ವ್ಯಾಪಾರ?
ಈ ಇಪ್ಪತ್ತೆಂಟರ ತನಕ ಕೇಳ.
ಇಪ್ಪತ್ತೆಂಟರ ತನಕ ಕೇಳ್ಯಾರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತು ಸಾವಿರ ಬಿಡು.
ಮೂವತ್ತು ಸಾವಿರ ನೋಡು ಸರ್. ಫೈನಲ್ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ನಾಲ್ಕಲ್ಲಿ ಮರಿ, ನಾಲ್ಕಲ್ಲಿ ಮರಿ ನೋಡ ಸರ್. ದೋಸ್ತರು ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ ಸರ್. ನೋಡ್ತಿರ್ಬೋದು ನೀವು, ಬಿಗ್ ಸೈಜ್ ಐತಿ ನೋಡ ಸರ್. ಬಿಗ್ ಸೈಜ್ ಐತಿ, ಬಿಳಿ ಕಾಲ್ ಐತಿ ವಾಪಸ್. ಗಡ್ಡೆಗೆಲ್ಲ ಚಲೋ ಐತಿ ನೋಡ ಸರ್. ಅಣ್ಣ ಎಷ್ಟಲ್ಲ ಇದೆ?
ಆರಲ್ಲ.
ಆರಲ್ಲಿ. ಆರಲ್ಲಿ ಬಂದ್ ಎಷ್ಟು ತಿಂಗಳೈತೆ?
ಈಗ ಒಂದು ತಿಂಗಳ ಆತನ.
ಈಗ ಒಂದ್ ತಿಂಗಳ ನೋಡ ಸರ್. ಆರಲ್ಲಿ ಬಂದ್ ಜಸ್ಟ್ ಒಂದ್ ತಿಂಗಳ ಆಯ್ತು ಅಂತ ನೋಡ್ರಿ. ಆ ಕಣ್ಣದ ಮರಿ ಏನೇನ ಕಣ್ಣಾಗಿನಾಗ ಈ ಸನಿಯಾದ್ರಾಗ ಆಗಿಲ್ಲ.
ಹಾನ. ಈಗ ಎಲ್ಲ ಆಗಿಲ್ಲ.
ಮತ್ತೆ ಯಾವಾಗ ಆಗ್ಯಾವ?
ಎಡಲ್ಯಾಗ ಅಲ್ಲಲ್ಯಾಗ.
ಹಾಲಲ್ಲಾಗ ಎಡಲ್ಲಾಗ ಆಗ್ಯಾವ ನೋಡ ಸರ್. ಹಾಲಲ್ಲಾಗ ಎಡಲ್ಲಾಗ ಕಣಾಗ್ಯಾವ ಅಂತ ನೋಡ್ರಿ. ಆ ಯಾವ್ದಿನ ಮರಿ ಇದು
ಇದು ಲೋಕಾಪುರದಾಗ ವಾರ್ತಿಗಲ್ಲ.
ಅಣ್ಣ?
ಲೋಕಾಪುರದಾಗ ವಾರ್ತಿಗಲ್ಲ.
ವಾರ್ಚಿಕಲ್, ಲೋಕಾಪುರದ ವಾರ್ಚಿಕಲ್ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದೆ?
ಅರವತ್ತೈದು.
ಅರವತ್ತೈದು. ನೀವೇನ್ರಿ ಮಾಲಕ್ರಿ? ಹಾ, ಅರವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರ. ಆ ಕೇಳ್ಯಾರೇನ್ರಿ ಯಾರು?
ಕೇಳ್ಯಾರ.
ಎಷ್ಟು ತನ ನಡೋದು ವ್ಯಾಪಾರ?
ಈಗ ನಲವತ್ತೈದ ಐವತ್ತ ಮಟ್ಟ ಕೇಳತ್ತಾರ.
ಒಟ್ಟು ಐವತ್ತರ ಮಟ ನಡದೈತಿ ನೋಡು ಸರ್. ಐವತ್ತು ಸಾವಿರ ತನ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಅರವತ್ತು.
ಅರವತ್ತು ಸಾವಿರ ನೋಡ್ರಿ ಸರ್, ಫೈನಲ್ ಅರವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕರು. ಆ ನಿಮ್ದು ಹೆಸರೇನ? ಲಕ್ಷ್ಮಣ. ಲಕ್ಷ್ಮಣನ್ ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಣ್ಣ.
ಬರ್ರಿ ಹೇಳಿ. Eight six one eight five zero eight seven four one.
Eight six one eight five zero eight seven four one ನೋಡಿದ್ರ ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೇ ಲೋಕಾಪುರ ಲೋಕಲ್ ಅದ್ ನೋಡ್ರಿ ಮರಿ, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ಇದೆಷ್ಟಲ್ಲ? ನಾಲ್ಕಲ್ಲ? ನಾಲ್ಕು ಎರಡಲ್ಲ? ಎರಡಲ್ಲಿ ಬಂದು ಎಷ್ಟು ತಿಂಗಳ ಐತನ?
ಎರಡು ಮೂರು ತಿಂಗಳ.
ಎರಡೂವರೆ ಮೂರು ತಿಂಗಳ. ಗೆರಿ ಪಿರಿ ಬಿದ್ದಾವ ಕಣದ್ದೇನ?
ಕನದ್ದು.
ಎಸ್ ಅಯ್ಯೋನ್ ಕಣ ಎರಡಲ್ಲೇಗ
ಮೂರು ಕಣ ಆಗ್ಯಾವ. ನಾಲ್ಕು ಆಗ್ಯಾವ. ನಾಲ್ಕು ನಾಲ್ಕು ಆಗ್ಯಾವ.
ಎರಡಲ್ಲೇಗ ನಾಲ್ಕು ಕಣ. ಹಾಲಲ್ಲೇಗ?
ಹಾಲೆಲ್ಲ ತಂದೇವು ನಾವು ಎರಡು.
ಹೌದೇನೇನು? ಇವ್ರು ಹಾಲಲ್ಲೇ ತೆಗೆದ್ರಂತ. ಎರಡಲ್ಲೇ ನಾಲ್ಕು ಕಣ ಆಗ್ಯಾವ ಅಂತ ನೋಡಿದ್ರ. ಆ ನೋಡ್ತಿರ್ಬೋದು ಇಲ್ಲೆಲ್ಲ ಗೆರಿ ಪಿರಿ ಬಿದ್ದವು. ಆ ಮಾಲಕ್ರು ಏನ್ ಹೇಳ್ತೀರಿ ಇದಕ್ಕೆ ವ್ಯಾಪಾರ?
ಎಪ್ಪತ್ತು ಸಾವಿರ ಐತ್ರಿ.
ಎಪ್ಪತ್ತು ಸಾವಿರ ನೋಡಿದ್ರಿ, ಎಪ್ಪತ್ತು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕ್ರು. ಆ ನಡತೇನೇನ್ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಅರವತ್ತರ ತನಕ ಕೇಳ್ರಿ, ಅರವತ್ತರ ತನಕ ಕೇಳ್ರಿ.
ಅರವತ್ತರ ತನ ನೋಡ, ಅರವತ್ತು ಸಾವಿರ ತನ ವ್ಯಾಪಾರ ನಡೆದಿ ಅಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಾ? ಫೈನಲ್ ನಿಮ್ ರೇಟ್ ಅರವತ್ತೈದು ಸಾವಿರ ನೋಡಿ ಸರ್.
ನಾವು ಅರವತ್ತೈದು ತನಕ ಕೊಡ್ತೀವಿ.
ಅರವತ್ತೈದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಆ ನಿಮ್ಮ ನಿಮ್ಮ ಊರ್ ಯಾವ್ರನ್ನ?
ಸೋರ್ಗಾಂವ್.
ಸ್ವರ್ಣೂರ್. ಸ್ವರ್ಣೂರ್ ಅಂತ ನೋಡ್ರಿ.
ಸೋರ್ಗಾಂವ್.
ಸ್ವರ್ಗಾವ್, ಸ್ವರ್ಗಾವ್ ಅಂತ ನೋಡ್ರಿ. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
Eight three one zero double five eight one eight seven.
Eight three one zero double five eight one eight seven ನೋಡ ಸರ್. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆ ಸ್ವರ್ಗಾವ್ದು ಅಂತ ನೋಡ್ರಿ. ಮರಿ ಬಿಗ್ ಸೈಜ್ ಐತಿ, ಎರಡಲ್ಲಿ ಮರಿ ನೋಡ ಸರ್. ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲೊಂದ್ ಐತಿ ನೋಡು, ಇಲ್ಲಿ ಗೆರಿಬಿದು. ಅಣ್ಣ ಎಷ್ಟು ತಿಂಗಳೈತಿ ಮರಿ?
ನಾಲ್ಕು ತಿಂಗಳೊಳಗೆ ಮೊನ್ನೆ ಹಾಕಿದ್ದೆ ಎರಡು.
ನಾಲ್ಕು ತಿಂಗಳ ಕಣದಾಗ ಅಡೈತೇನೆ, ಎರಡು ರೌಂಡ್ ಅಡಿತೀನ. ನಾಲ್ಕು ತಿಂಗಳ ಕಣದಾಗ ಎರಡು ರೌಂಡ್ ಅಡೈತೆ ಅಂತ ನೋಡ್ರಿ. ಏನ್ ಹೇಳ್ತೀರಿ ಅಬ್ಬರ?
ಮೂವತ್ತೆರಡು.
ಮೂವತ್ತೆರಡು ನಡತೇನೆ ಅಬ್ಬರ.
ಇಪ್ಪತ್ತ್ಮೂರಕ್ಕೆ ಐತೆ.
ಇಪ್ಪತ್ಮೂರು ಕೇಳತ್ರ. ಫೈನಲ್
ಇಪ್ಪತ್ತೈದು ಕೊಡು ಒಯ್ಯಂದೆ ನೋಡು.
ಇಪ್ಪತ್ತೈದು ಸಾವಿರ ನೋಡ ಸರ್. ಫೈನಲ್ ಇಪ್ಪತ್ತೈದು ಸಾವಿರ ಆದ್ರೆ ತಗೊಂಡ್ ಹೋಗಂದ್ರ ಅಂತ ನೋಡಿ. ಮರಿ ಚೆನ್ನಾಗೈತೆ ನೋಡಿ ಸರ್. ತೋಳ ಕಡ್ಡಿಲಿದೆ, ಸ್ವಲ್ಪ ತೂಕ ಮಾಡ್ಕೋಬೇಕು ದೋಸ್ತರು. ನೋಡ್ರಿ, ಇಲ್ಲೊಂದ್ ಮರಿ ಐತಿ ನೋಡ್ರಿ, ನೋಡ್ತಿರ್ಬೋದು ನೀವು. ಆ ಬ್ಲ್ಯಾಕ್ ನಾಗ ಬಲ್ ಐತಿ, ವಾಪಸ್ ಬಿಳ್ಕಲ್ ಐತಿ, ಸ್ವಲ್ಪ ಅಂಡ ಕ್ರಾಸಿಂಗ್ ಐತಿ ನೋಡ್ತಿರ್ಬೋದು.
ಹಾಂ, ಕ್ರಾಸಿಂಗ್.
ಆ ಮರಿ ಚೆನ್ನಾಗೈತಿ ನೋಡಿದ್ರ. ಅಣ್ಣ ಎಷ್ಟು ಇದು ಎಷ್ಟ್ ತಿಂಗಳ್ ಇರ್ಬೋದು?
ಇದು ಮೂರು ತಿಂಗಳ ಐತಣ್ಣ.
ಮೂರ್ ತಿಂಗಳು ಬರ್ತಿ.
ಹಾಂ.
ಆ ಮ್ಯಾಲ ಐತಿನ ಅಲ್ಲ? ಮೂರ್ ತಿಂಗ್ ಮೂರ್ ನಾಲ್ಕು ತಿಂಗಳ್ ಇರ್ಬೋದು.
ಇಲ್ಲ ಇಲ್ಲ, ಮೂರು ತಿಂಗಳ ಐತಣ್ಣ.
ಮೂರ್ ತಿಂಗಳು ಬರ್ತಿ ಐತಿನ? ಮೂರ್ ತಿಂಗಳು ಬರ್ತಿ ಅಂತ ನೋಡ್ರಿ ಮಾಲಕರು. ಆ ಏನ್ ಹೇಳ್ತೇನೆ ಬರೀದು?
ಹದಿನೆಂಟು ರೀ.
ಹದಿನೆಂಟುವರಿ ನೋಡ ಸರ್, ಹದಿನೆಂಟುವರಿ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು.
ಹಾಂ.
ಆ ನಡತೇನೆ ವ್ಯಾಪಾರ?
ಕೇಳ್ಯಾರಣ್ಣ.
ಎಷ್ಟು ತನಕ ಕೇಳತ್ತಾರ?
ಅದು ಹದಿನೈದು ಹದಿನೈದು ಸಾವಿರ ಕೇಳ್ಯಾರಣ್ಣ.
ಹದಿನೈದು ಸಾವಿರ ತನಕ ಕೇಳತ್ತಾರನ ನೋಡ ಸರ್.
ಹಾಂ.
ಹದಿನೈದು ಸಾವಿರ ತನಕ ಕೇಳತ್ತಾರಂತ. ಆ ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನಿಮ್ಮರಿ?
ಹದಿನೈದರ ಮ್ಯಾಗ ಕೊಡ್ತೀವಿ ನೋಡಿ, ಹದಿನೈದು.
ಹದಿನೈದ್ರ ಮ್ಯಾಗ ಇಟ್ಟ ಬರ್ಲಿ ಕೊಡ್ತೀರಿ ನೋಡ ಸರ್.
ಹಾಂ.
ಹದಿನೈದ್ರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಮರಿ ಚೆನ್ನಾಗೈತಿ ನೋಡ ಸರ್. ರೈಟ್ ಅಂತ ಚೆನ್ನಾಗೈತಿ, ತೋಳ ಕಡ್ಡಿಲ್ಲ. ಹದಿನೈದ್ರ ಮ್ಯಾಗ ಇಟ್ಟ ಬರ್ಲಿ ಕೊಡ್ತೀವಿ ಅಂದ್ರ ನೋಡ್ರಿ ಮಾಲಕ್ರು.
ಕಾಲ ಎಲ್ಲ ಬೇಕಾದ್ ನಿಮ್ಗೆ.
ಹಾ ದೋಸ್ತರು ನೋಡ್ರಿ, ಇದು ಇವಾಗ ಜಸ್ಟ್ ವ್ಯಾಪಾರ ಆಗಿದೆ ನೋಡ್ರಿ. ಅಣ್ಣ ಎಷ್ಟಕ್ಕೈತೆ ನೀವು ವ್ಯಾಪಾರ ಇದು?
ಮೂವತ್ತು ರೀ.
ಸುದ್ದ ಮೂವತ್ತಕ್ಕ. ಸುದ್ದ ಮೂವತ್ತು ಸಾವಿರಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಎಡಲ್ಲ? ಎಡಲ್ಲಿ ಬಂದ್ ಎಷ್ಟು ತಿಂಗಳೈತೆ? ಒಂದ್ ತಿಂಗಳ. ಎಡಲ್ಲಿ ಬಂದ್ ಜಸ್ಟ್ ಒಂದ್ ತಿಂಗಳ ಐತೆ ಅಂತ ನೋಡ್ರಿ. ಆ, ಇವಾಗ ಜಸ್ಟ್ ಇವ್ರ ಅನರ್ಥ ಅಂದ್ರೆ ಯಾವ್ರನ್ನ?
ಚಿಕ್ಕೋಡಿ ತಂಡ, ಚಿಕ್ಕೂರು, ಚಿಕ್ಕೂರು ತಂಡದವ್ರು ನೋಡ್ರಿ. ನಿಮ್ದನ? ಮಮ್ಮಟ್ಟಿಗಿರಿ, ಮಮ್ಮಟ್ಟಿಗಿರಿ ನೋಡಿ ಅಣ್ಣರು ಚಿಕ್ಕೂರು ತಂಡದವ್ರು. ಜಸ್ಟ್ ಮೂವತ್ತು ಸಾವಿರ ವ್ಯಾಪಾರ ಆಗೈತೆ ನೋಡ್ರಿ. ಏನ್ ಹೇಳಿದ್ರಿ ವ್ಯಾಪಾರ ನೀವು ಅವ್ರಿಗೆ?
ಮೂವತ್ತೈದು.
ಮೂವತ್ತೈದು ಹೇಳಿದ್ರಿ. ಮೂವತ್ತು ಸಾವಿರ ಮಾಗಣಿ ಮಾಡಿ ತಗೊಂಡ್ರ ನೋಡಿಸ್ರ. ಮೂವತ್ತೈದು ಸಾವಿರ ವ್ಯಾಪಾರ ಹೇಳಿದ್ರಿ ಅಂತ ಮೂವತ್ತು ಸಾವಿರ ಮಾಗಣಿ ಮಾಡಿ ತಗೊಂಡ್ರ ನೋಡ್ರಿ. ಮರಿ ಚೆನ್ನಾಗೈತೆ ನೋಡಿಸ್ರ. ಆಲ್ಮೋಸ್ಟ್ ಫ್ಯೂಚರ್ ಇರುವಂತ ಮರಿ. ಆ, ಗಡ್ಡೆ ಗಿಡ ಎಲ್ಲ ಚಲೋ ಐತಿ ನೋಡಸ್ರ. ಎರಡಲ್ಲಿ ಮರಿ.
ಆರ್ ಮರಿ ಬಿಟ್ಟಿವ್ರಿ.
ಅಣ್ಣ, ಆರ್ ಮರಿಗೆ ಹಚ್ಚಿರಿ. ಚೆಕಿಂಗ್ ಮಾಡಿ ತೊಂದ್ರ, ಚೆಕಿಂಗ್ ಮಾಡಿ ತೊಂದ್ರ ಅಂತ. ಆಡ್ ಚಲೋ ಐತ, ಆಡ್ ಚಲೋ ಐತೆ ಅಂತ ನೋಡ್ರಿ. ಮಾಲಕ್ರ, ಹೆಂಗೈತಿ ಇವತ್ತಿನ ವ್ಯಾಪಾರ? ಡಲ್ ಐತೋ ಏನ ಜೋರ್ ಐತಿ ವ್ಯಾಪಾರ?
ಮರಿ ಇದ್ದಂಗ ಐತ್ರಿ.
ಮರಿ ಮೇಲೆ ಡಿಪೆಂಡ್, ಮರಿ ಮೇಲೆ ಡಿಪೆಂಡ್ ಅಂತ ನೋಡ್ರಿ ಮಾಲಕ್ರು. ಆ, ಒಟ್ ಮರಿ ಇದ್ದಂಗ ರೇಟ್ ಐತಿ ಅಂತಾರ ನೋಡ್ರಿ. ಮುಧೋಳ ಮಾರ್ಕೆಟ್ ಒಳಗೆ ಜಸ್ಟ್ ವ್ಯಾಪಾರ ಐತಿ ನೋಡ್ರಿ.